Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆಲ್ಲ ಸತ್ಯಲರ್ ಪನ್ನೆ ನಿನ್ನೊಂದಿಲ್ಲ. ಏತ್ ನಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ, ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಇಂಥ ವೀಡಿಯೋ ಶುರು ಮಲ್ತೊಂದಿಲ್ಲ. ದಾದ ಪಂಡ, ಜಿಯಾನ ಸ್ಕೂಲು ಬುಡ್ದು ಬತ್ತೆ. ಸ್ಕೂಲು ಬುಡ್ದು ಬತ್ತದು ಇತ್ತೆ ವ್ಲಾಗ್ ಮಲ್ತೊಂದಿಲ್ಲ. ದಾದ ಪಂಡ, ಜಿಯಾನ ಏಪ ಸ್ಕೂಲು ಪೋಪೆತುಲೆ ಆನಿ ಸ್ಕೂಲ್ ಇತ್ತಿನ ಆನಿ ಬರ್ಸ ಜೋರು ಕೋಡೆಡ್ ಬೊಕ್ಕ ಸುರುವಾತಂತೆ ಬರ್ಸ. ಏಪ ರಜೆ ಕೊರ್ಪೆತು ನೀನು ಬರ್ಸ ಉಂಡು ರಜೆ ಅಂತ. ಆನಿ ಬರ್ಸ ಇಪ್ಪುಜಿ. ಯಾನೇ ಮೀನಿ ರಜೆ ಕೊಡುವೆ ಒಂದು ರಜೆ ಕೊರ್ಪೇರು. ಬೊಕ್ಕ ಇನ್ನ ಪಂಡ, ಯಾನ್ ಇನಿ ವ್ಲಾಗ್ ಮಲ್ಪರ ಕಾರಣ ಅಂಕಿತ ಸಿಸ್ಟರ್ ಅರೆಗ್ ಆ ಕಮೆಂಟ್ ಮಲ್ತಿತ್ತೆರ್ ಎಂಕ್ ಒಂಜಿ. ಅರೆಗ್ ಅಲ್ಪ ಉತ್ತರ ಕೊರ್ರ ಆಯ್ಜಿ ಎಂಕ್. ಐಕೋಸ್ಕರ ಯಾನ್ ಅರೆ ಪಂಡೆ ವೀಡಿಯೋಡ್ ಆನ್ಸರ್ ಕೊರ್ಪೆ ಅಂದ್. ಆರ್ ಕೇಂದೇರ್, ಮ್ಯಾಮ್ ಇರೆಗ್ ಕಾರ್ ಡ್ರೈವಿಂಗ್ ಬರ್ಪುಂಡ ಪಂದ್. ಐಟ್ ಬೊಕ್ಕ ಕೂಡ ಪಂತೇರ್, ಕಾರ್ ಡ್ರೈವಿಂಗ್ ಕಲ್ಪುವಾರ ಪಂದ್. ಕಲ್ತಾರಂಡ ಐತ ವ್ಲಾಗ್ ಮಲ್ಪಾರ್ಲ ಪಂತೇರ್. ಸಿಸ್ಟರ್, ಎಂಕ್ ಸೈಕಲ್ ಬುಡ್ರನೆ ಬರ್ಪುಜಿ, ಕಾರ್ ಡ್ರೈವಿಂಗ್ ಕೇಂದಾರ್ ಪೋದು. ಕಾರ್ ಡ್ರೈವಿಂಗ್ ನಿಂಗೆ ಬರ್ಪುಂಡ ಯಾನ್ ಇರೆಗ್ ಏಪನೆ ವ್ಲಾಗ್ ಮಲ್ತ್ ಪಾಡ್ದೆ ಒಂಜಿ. ಬೊಕ್ಕ ಇರೆಗ್ ಅವು ಮಂಡೆ ದಾಯ ಬತ್ತುಂಡು, ಆಲೋಚನೆ ದಾಯ ಬತ್ತುಂಡು ಎಂಕ್ ಒಂಜಿ ಆವಡ್. ಪಂಡ ಎಂಕೆ ಅವೇ ಅವು ಒಂಜಿ ಇಂಟ್ರೆಸ್ಟ್ ಉಂಡು ಇರ್ನ ಬಾಯ್ಟ್ ಕೇಂದ್ರ. ಈರೆ ಕಮೆಂಟ್ ಮಲ್ತ್ ಪಲ್ಲೆ ಎಂಕ್, ಇರೆ ದಾಯ ಅವು ಆಲೋಚನೆ ಬತ್ತುಂಡು, ಯಾನ್ ಕಾರ್ ಕಾರ್ ಕಲ್ದೇನ ಅತ್ ಕಲ್ಪೇನ ದುಂಬುಗು ಪಂದ್. ಅಲ್ಲಿ ಕೂಡ ಕಲ್ತದು ಇನ್ನು ವ್ಲಾಗ್ ಮಲ್ಪರ್ಲ ಪಂತಾರೆ. ಒಂಜಿ ಮಸ್ತ್ ಇಂಟ್ರೆಸ್ಟ್ ಉಂಡು ಇರ್ನ ಕಮೆಂಟ್ ಓದಾರ. ಪ್ಲೀಸ್ ಒಂಜಿ ವೇಳೆ ಒಂದು ವೀಡಿಯೋ ತೂವೊಂದಿತ್ತಾನೆ ಐಕ್ ಒಂಜಿ ಆನ್ಸರ್ ಕೊರ್ಲೆ. ಎಂಕ ಯಾನ್ ಎನ್ನುವೆ ಏನ ಪಂಡ, ಯಾನ್ ಏಪಲ ಹೆಚ್ಚಾದ್ ಯಾನ್ ಪಾಸಿಟಿವ್ ಎನ್ನುವೆ. ಏರ್ನಲ ಕಮೆಂಟ್ ಬತ್ತುಂಡ ಎಂಕ್ ಎಡ್ಡೆಗೆ ಪಂದಿಪ್ಪಾರಂದ್. ಉಂದುಲ ಎಡ್ಡೆಗೆ ಪಂದಿಪ್ಪಾರ್ ಇರ್. ಅಂಚ ಕಾರ್ ಯಾನ್ ಕಲ್ದಿಜಿ, ಸೈಕಲ್ ಎಂಕ್ ಬುಡ್ರನೆ ಬರ್ಪುಜಿ, ಕಾರ್ ಕಲ್ಪುನ ಚಾನ್ಸ್ ಇಜ್ಜಿ, ಇರೆಗ್ಲ ಗೊತ್ತಾವ. ನೆಕ್ಸ್ಟ್ ಕಲ್ತದ್ ಬುಡ್ಪಾರ ಕೇನೊಂದುಲ್ಲಾರ್. ಗೊತ್ತುಜ್ಜಿ ಎಂಕ್, ಎನ್ನ ಆಲೋಚನೆ ಇಜ್ಜಿ ಎಂಕ್ ಕಾರ್ ಬುಡೊಡು ಅವು ಪೂರ ಆಲೋಚನೆ ಇಜ್ಜಿ ಎಂಕ್. ಒಂಜಿ ಆಸೆ ಉಂಡು, ಸ್ಕೂಟಿ ಕಲ್ಪೊಡು, ಸ್ಕೂಟಿ ಬುಡೊಡು ಪಂದ್. ಮಾತ ಪೊಂಜೋಕುಲು ಪೂರ ಬುಡ್ಪೆರತೆ, ಅಂಚ ಎಂಕುಲು ಒಂಜಿ ಆಸೆ ಉಂಡು. 99% ಯಾನ್ ಕಾರ್ ಕಲ್ಪುನ ಆವಡ್ ಎನ್ನ ಮಂಡೆಡ್ ಆಲೋಚನೆ ಇಜ್ಜಿ, ಇಂಟ್ರೆಸ್ಟ್ಲ ಇಜ್ಜಿ ಎಂಕ್ ಕಾರ್ ಕಲ್ಪೊಡು ಅಂದ್. ಸ್ಕೂಟಿದ ಒಂಜಿ ಆಸೆ ಉಂಡು ಅತೆ. ಬೊಕ್ಕ ಕಾರ್ದ ಎಂಕ್ ಇಂಟ್ರೆಸ್ಟ್ಲ ಇಜ್ಜಿ, ಬೊಕ್ಕ ಆಲೋಚನೆಲ ಇಜ್ಜಿ ಎಂಕ್ ಅವು ಕಲ್ಪರ ಪೂರ ಅಂದ್. 1% ಯಾನ್ ದಾಯೆ ಬುಡಿಯೆ ಪಂಡ, ಈ ಪಂಡ ಆಪುಜಿ ನಸೀಬು ನಮ್ಮನೆ ಎಂಚ ಚೇಂಜ್ ಆಪುಂಡು. ಒಂಜಿ ವೇಳೆ ಎಂಕ್ ಏಪಾಂಡಲ ಒಂಜಿ ಕಾರ್ ಕಲ್ಪುನ ಚಾನ್ಸ್ ತಿಕ್ಕಂಡು ಅತ್ ಕಲ್ಪೊಡೆ ಆಂಡ್ ಪಂಡ, ಲೈಫ್ ನಮಕ್ ಒರರ ಇಪ್ಪುಂಡತ್ತೆ, ಕಲ್ಪೊಡುಂದು ಇಪ್ಪುಂಡು. ಅತನ ಚಾನ್ಸ್ ತಿಕ್ಕಂಡು ನಮಕ್ ಕಲ್ಪುನ ಪೂರ 100% ಯಾನ್ ಟ್ರೈ ಮಲ್ಪೆ ಈರ್ ಪನ್ಯ ಪಾತೆರೊಗು. ಅಂಚಿತ್ನ ಚಾನ್ಸ್ ತಿಕ್ಕಂಡು ಪಂಡ ಬಿಲ್ಕುಲ್ ಆಸೆ ಇಜ್ಜಿ ಎಂಕ್. ಯಾನ್ ಇರೆಗ್ ಇತ್ತೆ ಪನ್ಪೆ, ಅಂಚಿತ್ನ 1% ಎನ್ನ ಮಂಡೆಡ್ ಇತ್ತೆ ಈರ್ ಪಂಡಿ ಬೊಕ್ಕ ಯಾನ್ ಎನ್ನೊಂದುಲ್ಲೆ. ನೆಕ್ಸ್ಟ್ ಏಪಂಡಲ ಒಂಜಿ ಚಾನ್ಸ್ ತಿಕ್ಕಂಡ ತೂಪೆ, ಟ್ರೈ ಮಲ್ಪೆ ಕಲ್ಪರ.
ಎಂಕ್ ಕಲ್ಪರ ಪಿದಾಯಿ ಪೋಡುಂದು ದಾಲ ಇಜ್ಜಿ. ಎನ್ನ ಕಣನೆ ಗಾಡಿ ಬುಡ್ಪೇರು. ನಿಕುಲ್ಲ ತೂದಿಪ್ಪರ್. ಈರ್ ಒಲ್ಲ ದುಂಬುದ ವೀಡಿಯೋ ತೂದಿತ್ತಿಜಾರ್ಂಡ ತೂಲೆ. ಊರ್ದ ವೀಡಿಯೋಡು ಆರ್ ಆರ್ನ ಫ್ರೆಂಡ್ನ ಗಾಡಿನ ಪೂರ ಪತೊಂಬರ್ಪೆರ್ ಇಲ್ಲಾಗ. ಪಂಡ ಅರೆಗ್ ಊರುಡು ಬಸ್ಸಿಟ್ ಪೂರ ಪೋದು ಅಭ್ಯಾಸ ಇಜ್ಜಿ. ಎಂಕುಲು ದೇವಸ್ಥಾನ ಪೂರ ಪೋಪುಂಡ ಗಾಡಿ ಮಲ್ತೊಂದೆ ಪೋಪುನು. ಪಂಡ ಅರೆಗ್ ಡ್ರೈವರ್ ಬರ್ಪುನೆ ಇರ್ಲ ಆರ್ ಗಾಡಿ ಬುಡ್ಪೆರ್, ಅರೆಗ್ ಖುಷಿ ಆಪುಂಡು. ಪಂಡ ಊರ್ದ ರಸ್ತೆ ಪೂರ ಮೂಲು ಎಂಚ ಟ್ರಾಫಿಕ್ ಪೂರ ಇಪ್ಪುಂಡು. ನೆಟ ಆತೆ ಅರೆಗ್ ಇಂಟ್ರೆಸ್ಟ್ ಆಪುಜಿ ನೆಟೆದ ಪೂರ. ಊರುಡು ಏನ ಪಂಡ ಖುಷಿ ಆಪುಂಡು ಗಾಡಿ ಬುಡೊಂದು ಪೂರ ಪೋಪುಂಡು ಪಂಡ. ಅಂಚ ಅರೆಗ್ ಊರು ಪಂಡಲ ಇಷ್ಟ ಆಪುಂಡತೆ. ಬೊಕ ಗಾಡಿ ಇತ್ತುಂಡ ಪನ್ಪುನಿ ಬೊಡ್ಚಿ, ಇಡೀ ತಿರ್ಗಾರ ಆಪುಂಡು. ಅಂಚ ಪಿದಾಯಿ ಪೋದೆ ಕಲ್ಪೊಡು ದಾಲ ಇಜ್ಜಿ, ಎನ್ನ ಕಣನೆ ಕೂಡ ಕಲ್ಪೊಲಿ. ಖಾಲಿ ಒಂಜಿ ಪ್ರಾಬ್ಲಮ್ ದಾದ ಪಂಡ ಅರೆ ಕಲ್ಪಾರ ಬರ್ಪುಜಿ ಬೇತಕ್ಲೆಗ್. ಆರ್ ಬುಡ್ಪೆರ್ ಗಾಡಿ, ಆಂಡ ಎದುರುದಕ್ಲೆಗ್ ಅರೆ ಕಲ್ಪಾರ ಒಂತೆ ಪ್ರಾಬ್ಲಮ್ ಆಪುಂಡು. ಐಕೋಸ್ಕರ ಬೊಕ ನಮನಕುಲು ನಮಕ್ ಕಲ್ಪಾವೆರ್ ಪಂಡ ನಮಕ್ ಮಂಡೆಗ್ಲ ಪೋಪುಜಿ ಅತ, ಒಂಥರ ಕೇರ್ಲೆಸ್ ಆದ್ ಪೋಪುಂಡು. ಪಿದಾಯ್ಡ್ ಒಲ್ಲ ಕಲ್ಪೊಡ ಅಂಚ. ತೂಕ ದುಂಬುಗು ಇತ್ತೀರೆಗ್ ಆನ್ಸರ್ಗ್ ಏ ಆನ್ಸರ್ ಈರ್ನ ಕ್ವಶನ್ಗೆ ಆನ್ಸರ್ ತಿಕ್ಕಂಡ್ ಪಂದ್ಯಾನ ಎನ್ನುವೆ. ಆ ರಡ್ಡ್ ಸರ್ತಿ ಕೇನೊಂದಿತ್ತೆರ್ ರಿಪ್ಲೈ ರಿಪ್ಲೈ ದಾಯೆಂದ್ ಗೊತ್ತುಜ್ಜಿ ಎಂಕ್. ಎಂಕ್ಲ ಇಂಟ್ರೆಸ್ಟ್ ಉಂಡು ಕಾರಣ ಈನ ಆನ್ಸರ್ ಬರ್ಪುಂಡು ಪಂದ್. ಅಂಚ ದುಂಬು ಕಲ್ದಿಜಿ, ಈತ್ನೆಟ ಕಲ್ದಿಜಿ. ನೆಕ್ಸ್ಟ್ ಅವೇ 99% ಚಾನ್ಸ್ ಇಜ್ಜಿ, ಎನ್ನ ಮಂಡೆಡ್ ಇಜ್ಜಿ ಕಾರ್ ಕಲ್ಪೊಡು ಪಂಡಿ. ಬೊಕ್ಕ 1% ದೆತ್ತಿದೀನಿ ಪಲ ದುಂಬುಗೆ ಏಪಲ ಕಲ್ಪೊಡು ಇತ್ತುಂಡ ಪಂದ್. ಅಂಚ ಇರ್ನ ಕಮೆಂಟ್ ಉತ್ತರ ತಿಕ್ಕಂಡು. ಎಂಕ್ ಇಂಚ ಪೂರ ಕಮೆಂಟ್ ಬರ್ಪುನತೆ ಮಸ್ತ್ ಖುಷಿ ಆಪುಂಡು. ಯಾನ್ ಹೆಚ್ಚ ಕಮೆಂಟ್ಲೆಗೆ ನಾ ಅಲ್ಪನೆ ಆನ್ಸರ್ ಕೊರ್ಪೇನ್. ಏನಾರ ಕಮೆಂಟಿಗೆ ಉತ್ತರ ಕೊರ್ಪುಜಿಂದಿಜ್ಜೆ. ಏನಾನೆ ಕಮೆಂಟ್ ಬರಡ್, ಯಾನ್ ಐಕ್ ಅಕ್ಲೆಗ್ ಉತ್ತರ ಕೊರ್ದು ಬುಡ್ಪೆ. ಅವೇ ಅತ್ತೆ ಎಂಕ್ಲೆಗ್ ಖುಷಿ ಆಪುಂಡು. ದಾದ ಪಂಡ ಎದುರುದಕ್ಲೆನ ಪಂಡ ಎಂಕುಲು ಒಂಜಿ ವೀಡಿಯೋ ಮಲ್ತಂಡ ಐಟ್ ನಿಕುಲು ರೆಸ್ಪಾನ್ಸ್ ಕೊರ್ಪರತೆ ಎಂಕ್ಲೆಗ್, ಅವುತಾತ್ ಮಲ್ಲ ಓಲ ಖುಷಿ ಇಜ್ಜಿ. ಅವೇ ಅವೇ ಎಂಕ್ ಇತ್ನೆಟ ವೀಡಿಯೋ ಮಲ್ಪರ ಏನ ಪನ್ಪೆರ್ ಇಂಟ್ರೆಸ್ಟ್ ಬೈದುಂಡು. ಅಂಚ ಯಾನಿತ್ತ ಉಂದೇ ವೀಡಿಯೋ ಇತ್ತೇನೆ ಇದೇ ಪಂಡ್ರೆ. ತೂಕ ನನ್ನ ಜಿಯಾನನ್ ತಂಬರಲ್ಲ ಪೋರ ತಾರೆ ಒಂಚೂರು ಬಚ್ಚಿದ ಐದೊಕ ಪಿದಾಡ್ದ. ಮೊಕುಲು ರಾತ್ರಿ ಇಡೀ ಜಪ್ಪರ ಬುಡ್ಪುಜೆರ್ ಎಂಕ್ಲೆನ್. ದಾದ ಪಂಡ ಅವ್ಲು ಪಕ್ಕಿಂಡತೆ ಕಿನ್ನಿ, ಅವು ಇಡೀ ದಿನ ಬುಲ್ತೊಂದಿಪ್ಪುನು. ಮೊಕುಲೇಂತುಲೆ ಉಂದು ವಾ ಸ್ಟೈಲ್ ಜೇದನ್ ಮೂಲಿ ಡೇಟ್ ಜೆತ್ತುದಿನ. ಅವು ಏಪಲ ಅಲ್ಪ ಬತ್ತಿ ಜೆಪ್ಪುನು. ತೋಜ್ಜಿ ಕಿನ್ನಿ.
ಅವು ನನ್ನ ಪಿದಯಿ ಬನ್ನೆಟ್ಟ ಕಾಪೊಡ ಅವು ದಾಯೆ ಪಂಡ ಗೂಡ್ದ ಉಲಯಿ ಪತ್ತಲೆಕ್ ಇಜ್ಜತೆ ಲೈಟ್ ಐಕ್ಲೆಗ್ಲ ಡಿಸ್ಟರ್ಬ್ ಆಪುನಂಚ. ಉಂದು ಪಕ್ಕಿ ತೂಲೆ. ಅವು ಪಕ್ಕಿ ಗೂಡ್ದ ಪಿದಯಿ ಬರೋಡ ಅವು ಐಡ್ದ್ ಬೊಕ್ಕ ನಿಕ್ಲೆ ತೋಜಪಾರ ಆಂಡ ಐಡ್ದ್ ದುಂಬು ತೋಜಪಾರ ಆಪುಜಿ. ನನ ಕುಡಲೆ ತೊಂಬರ್ರ ಪೋಡು ಬತ್ತುದು ಏಪಲ ಒಂತೆ ಒಂತೆ ಜೆಪ್ಪೆ ಒರರ ಇನಿ ಜೆತ್ತುದಿಜ್ಜಿ. ನನ ಆಂಡ್ ಪೊರ್ತಾಂಡ್ ನಾಲ್ಕು ಆಂಡ್ ಕಾಲಾಂಡ್ ನನ ಪಿದಾಡ್ವೇನ್. ಲೇಟ್ ಆಂಡ ಬರ್ಸ ಕೂಡ ಬತ್ತುಂಡ ಬಂಗ ಆಪುನತೆ ಐಕೋಸ್ಕರ ರೈನ್ ಕೋಟ್ಲ ಮುಖನತ್ತೆ ಬುಡ್ಪದೆ ಪಾಡ್ದೆ. ರೈನ್ ಕೋಟ್ ಉಂಡತ ನೀಲಾಲ ಕೂಡ ಆದಿತ್ತೆ. ಯಾನ್ ಚಾವಿ ಬೀಗ ಪಕ್ಕಿದ ಗೂಡು ದೀಪ ಪಂಡತೆ ವೀಡಿಯೋ ಮಲ್ಪರ ದೀಯರ ಜಾಗ ಅಂಡ ಎಡ್ಡೆ ಅಂಡ್ ಇಜ್ಜಿಂಡ ಮಸ್ತ್ ಬಂಗ. ತರೆಕ್ ಮೀಂಡ ಮಸ್ತ್ ತಿಕ್ಕು ಬರ್ತದೆ. ಸೂಡಿ ಪಾಡ್ದ. ಸುಮಾರು ಒಂದು ರೈನ್ ಕೋಟ್ ನಾನು ದೀತೆ. ಎಂಕ್ ಜೆರಾಕ್ಸ್ ಪೂರ ದೆಪ್ಪಾರೆ. ಇದೇ ಬುಡ್ಪತ್ ಬಿದ ಬಡ ಮೂಲು ಪಾಡ್ದಿತ್ತೆ ಫ್ಯಾನ್ ದಡಿಟ್ ಆಂಡಲ ಉಂಗುದುಜಿ ರೈನ್ ಕೋಟು. ಇತ್ತೆ ನನ ಕೈಯಡ್ ಬತ್ತದು ಪಿದಯಿ ಪಾಡ್ದ್ ಬುಡ್ಪುನು. ಟ್ಯೂಷನ್ ಪೋನ ರೈನ್ ಕೋಟ್ ಪಾಡುಜಿ, ಕೊಡೆನೆ ಪತೊಂದು ಪೋಪುನು. ಹಾಗೆ ರೈನ್ ಕೋಟ್ ಪಂಡನೆ ಉದಾಸೀನ ಆಪುನದ. ನಾ ಎಂದೆ ಸ್ಕೂಲ್ಗೆ ಮಾತ್ರ ರೈನ್ ಕೋಟು, ಟ್ಯೂಷನ್ ಪೂರ ರೈನ್ ಕೋಟ್ ಇಜ್ಜಿ ಅಂತ. ಅಂಚ ಕೊಡೆಟ್ಟೆ ರೈನ್ ಕೋಟ್ ಪಾಡ್ಬಂಡಲ ಕೇಂಜಿ.
ಆ ಫ್ರೆಂಡ್ಸ್, ಯಾನ್ ನನ್ನ ಜಿಯಾನಲ್ಲಿ ತೊಂಬತ್ತಕ್ಕೆ ಬೊಕ್ಕನಿಗೆ ತಿಕ್ವೆ. ಸ್ಕೂಲ್ ಬತ್ತ, ಸ್ಕೂಲ್ ಬನ್ನಗನೆ ಮಸ್ತ್ ಜೋರ್ದ ಬರ್ಸ. ಪನ್ಪುನೆ ಬುಡ್ಚ, ಆತ ಜೋರು ಬರ್ಸ. ಪೂರಾ ಚಂಡಿ ಚಂಡಿ ಬಂಡ ಚಂಡಿ. ತರೆ ಪೂರ ಕುಡ್ತದ ಕ್ಲಿಪ್ಪು ಬಾರ್ದು ಬಿಟ್ಟಿ ಪೂರ ಕೂಜೆಲ್ಲ ಚಂಡಿ ಆತಳು. ಇತ್ತೆ ಜಿಯಾನ ಟ್ಯೂಷನಲ್ಲಿ ತಂಪಾರ್ಲುಂಡು. ಇನಿತ್ತ ಹೋಮ್ವರ್ಕ್ ದಾದ ಕೊಡ್ತೇರು ಪಂಡ, ಹೋಮ್ವರ್ಕ್ ಇನಿ ಒನ್ ಬರ್ಯಾರ ಕೊಡ್ತೇರು. ಬೊಕ್ಕ ಏನಪ್ಪ ಇಂದ ಇನಿ ಕಲರ್ ಪಾಡ್ರಂತೇನೆ. ಜಿಯಾನಿಗೆ ಸ್ಟಾರ್ ತಿಕ್ಕದು ದಾಯೆಪಂಡ ಮೂಲು ಗ್ರೀನ್ ಕಲರ್ ಪಾಡ್ದಿತ್ತಂಗೆ. ನೆಕ್ಲೋಲ ಗ್ರೀನ್ ಆಂಡ್ ನೆಕ್ಕಿತ್ತಿಜ ದಾನ್ನ ನೆಕ್ ಗ್ರೀನ್ ಅಂತ ಬರುತ್ತೆ. ಪಾಪ ಈತ ಬರುತ್ತೆ ಮಲ್ತದೆ ಕಲರ್. ಆ ಕಲರ್ ದಪ್ಪೆ ಸಿಕ್ಕಿದ್ದೆ ಮುರಾನಿ ಒಂಚೂರು ಕಲರ್ ಕೊರ್ಪದಾತೆ. ಶೋಕ್ ಆತನ ಮಾತ್ರ ಒಂದೇನು ಪೂರ ಫೈಲ್ ಗೊತ್ತಿದೆಯಲ್ಲ ಅಂತೀರಿ. ಅಂಚ ನಾನೊಂದು ಕಲರ್ ಪ್ರಾಕ್ಟೀಸ್ ಮಾಡ್ಕೊಡು. ಅದ್ರ ಬೊಕ್ಕ ಈ ಪುಸ್ತಕ ಒಂದಿಲ್ಲ, ಪುಸ್ತಕ ನೋಡ್ಬಿಲೆ. ಇನ್ನು ಒನ್ ಪೂರ ಬರೆಯಾರ ಕಲ್ಪದೆ, ಒನ್ ಬರೆಯಾರ. ಅಪ್ಪ, ಇನಿ ಹೋಮ್ವರ್ಕ್ ಉಂದ್ವೇನ ಇರೆಗ? ರೈಟ್ ದೈ ಪಾಡ್ತಿಜೇರು, ರೈಟ್ ದೈ ಪಾಡ್ತಿಜೇರು, ಇನಿ ರೈಟ್ ಪಾಡ್ತಿಜೇರು. ಹಾ, ದಾಯಗ್ ಹಾಗೆ ಗೊತ್ತಿದ್ದು ದಾಯ ರೈಟ್ ಪಾಡ್ತಿಜೇರಂದು. ಒಲ್ಲ ಬರ್ಸಾತು ಜೋಕ್ಲೇನ್ ಬೇಗ ಬುಡಿಯರ ಏನಂದು ಗೊತ್ತಿದ್ದು. ಟೈಮ್ ಬಿಡ್ತೀರಿ ಯಾರೇ ಗೊತ್ತು. ತಜಪ್ಪದೇನೆ ಇಜ್ಜಾಂಡ್ ನನ್ನ ನೀ ಅಂಡಕ್ಕೆ ಎನ್ನಗನೆ ಗೊತ್ತಾವು. ನೀರು ಜಿಂಜಾರಂದು ಇಡೀ ಇಲ್ಲಿ ನೀರು ನೀರು ಆಗ್ತದೆ. ಎಲ್ಲ ಪ್ಯಾಂಟದ ನೀರು, ಜಿಯನ್ನ ರೈನ್ ಕೋಟದ ನೀರು. ಅಂಚ ನಾನು ಇತ್ತೆ ನೀರು ಜಿಂಜಾಗ ಎಡ್ಕ ಟ್ಯೂಷನ್ ಪೋಯ್. ಜಿಯಾನ ಯಾನೆ ಮುರಾಣಿಗ್ಲೆ ಪಂತೆ ಇದಕ್ಕೆ ಕುಡ ಉಂದೇನು ಬರೆದೀತೆ ಕೋಡೆ ಬರುತ್ತೆ ಮುಂದೆ. ಎಂಕ್ ಒಂದು ಇಷ್ಟ ಆತಲ್ಲ ಲೈನ್, ಐಕ್ಕೋಸ್ಕರ ನೀವು ಬರೆಪು. ಒಂದು ಒಂದು ಬರೀ ನಾನು ಎಂಕ್ ದಾದಾನ ಒಂಥರ ಖುಷಿ ಆಪುಂಡು. ಅಂಚ I am winner ಪಂಡೆ ನಾನು ವಿನ್ ಅಂಚ ಅಂಚ ಮಂಡೆ ಪೂರ ಪತ್ಪುಂಡು ಪಾಸಿಟಿವ್ ಆದ. ಐಕ್ಕೋಸ್ಕರ ಜಿಯಾನ್ ಉಂದೇನು ಬರೆಯಾರ ಪಂತೆ, "I love you papa" ಅಂದೆ. ಯಾನ್ಲ ಬರೆಪೆ, ಯಾನ್ಲ ಬರೆಪೆ ಅಂದೆ. ಏನ ಬರೆಪ ಬಣ್ಣ ಪಪ್ಪ ಬರೆಪೆ ಬಂಡೆ. ಅಂಚ ಆಯ್ ಆಯ್ ಕೈ ಬಾತದ ಯಾನ್ ಬರೆಪಾದನ ಅಂದ್ ಕೈ ಪತ್ತದ ಬರೆಪಾದ ನಾನು. ಅಂಚ ಇಂಚ ಈ ಪೋತಾರೆ ಸ್ಕೂಲ್ ಪೋನಗ. ಆ ಫ್ರೆಂಡ್ಸ್, ಎಲ್ಲ ನನ್ನ ಒಂದು ಚಾ ಮಲ್ಪೆ, ಚಾ ಪರ್ದು ನಾನು ನೆಕ್ಸ್ಟ್ ವೀಡಿಯೋ ತಿಕ್ವೇನಿತ್ತೆ. ಎಲ್ಲಿಯ ವೀಡಿಯೋ ಯಾನ ಇನಿ ಅವು ಕಮೆಂಟ್ ಬರ್ತೇನೆ, ಅದಕ್ಕೋಸ್ಕರ ಇನಿ ವೀಡಿಯೋ ಮಲ್ದೆನಾರಿಗೆ ಒಂದು ರಿಪ್ಲೈ ಕೊರ್ತಾ ಬಂದು. ಎಲ್ಲಿಯ ವೀಡಿಯೋ ನೀರಿಗೆ ಏನು ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ವಾತೇಟ ಮಾತೆರೆಗ್ಲ ಬಾಯ್ ಬಾಯ್.